ಇರುವಂಥದ್ದು. ಒಬ್ಬ ತಾಯಿ ಹಿಂಗಿದ್ಲಲ್ಲ, ಒಬ್ಬನ ಮಗನನ್ನ ಆ ಕಡೆ ಈ ಕಡೆ ಒಬ್ಬೊಬ್ಬರು ಮನಿ ಕೂಲಿ ಮಾಡಿ ಅನೇಕ ಜನರ ಕಡೆ ಸಾಲ ಸೂಲ ಮಾಡಿ ಗಂಡ ಸತ್ರು ಪರವಾಗಿಲ್ಲ ನನ್ನ ಮಗನನ್ನ ಸರಿಯಾಗಿ ಬೆಳೆಸ್ಬೇಕಂತ ಒಬ್ಬ ತಾಯಿ ಏನ್ ಮಾಡ್ತಾಳಂದ್ರ ತನ್ನ ಮಗನಿಗೆ ಉತ್ತಮವಾಗಿರುವಂಥ ಶಾಲೆ ಕಳಿಸ್ಬೇಕಂತ ಹೇಳಿ ಎಲ್ಲ ಕಡೆ ಮನೆ ಕೆಲಸ ಮಾಡಿ ಆ ಮಗನ ಬೆಳೆಸ್ತಾಳ. ಮಗ ದೊಡ್ಡವಕ್ಕನ ಒಳ್ಳೆ ಶಾಲೆ ಕಲಿತಾನ, ಚಲೋ ಸಂಸ್ಕಾರವಂತ ಆಗ್ಯಾನ ಅಂತ ಹೇಳಿ ತಾಯಿ ತಿಳ್ಕೊತಾಳ. ಆದ್ರೆ ತಾಯಿ ಎಷ್ಟೇ ಕಷ್ಟಪಟ್ಟು ಸಂಸ್ಕಾರವನ್ನು ಕೊಡಬೇಕು ಅಂದ್ರೂ ಸಹಿತ ಆ ಮಗನಿಗೆ ಸಂಸ್ಕಾರ ಬರ್ಲಿಕ್ಕೆ ಸಾಧ್ಯವಾಗಲಿಲ್ಲ. ಮುಂದೊಂದು ದಿನ ವಯಸ್ಸಾಯಿತು, ಮದುವೆ ಮಾಡಿದ್ಲು ತಾಯಿ. ಆ ವಯಸ್ಸಾಗಿರುವಂತಹ ಮಗನಿಗೆ ಮದುವೆ ಮಾಡಿದ ಮೇಲೆ ಸೊಸಿ ಬಂದಳಲ್ಲ, ಇದು ಭಾಳ ಗಮ್ಮತ್ತೈತೆ ನೋಡಿ ಜೀವನದಾಗ. ಎಲ್ಲರೂ ಹೆಣ್ಮಕ್ಳು ತಿಳ್ಕೋರಿ, ನಿಮ್ಗೆಲ್ಲರಿಗೂ ಗೊತ್ತಿರ್ತದೆ, ನಾವು ಹೇಳುವಂಥ ಅವಶ್ಯಕತೆ ಇಲ್ಲ. ಯಾವ ಹೆಣ್ಮಗಳು ಸೊಸೆಯಾಗಿರ್ತಾಳಲ್ಲ, ಯಾವ ಹೆಣ್ಮಗಳು ಸೊಸೆ ಆಗಿರ್ತಾಳ ಆ ಟೈಮ್ಗೆ ಅವ್ರ ಅತ್ತೆ ಮನಸ್ಸಿಗೆ ಬರಂಗಿಲ್ಲ. ಯಾಕಂದ್ರೆ ಎಲ್ಲರೂ ಸೊಸೆ ಆದವ್ರ ಈಗ ಅತ್ತೆ ಆಗಿರೋದ್ರೆ ಹಿಂದೆ ಒಬ್ಬ ಸೊಸೆ ಆದವ್ರು ನೀವು ಅದು ಮುಂದೆ ಅತ್ತೆ ಆಗಿರ್ತೀರಿ. ವರ್ತಮಾನದ ನಿಯಮ ಅದು. ಅತ್ತೆ ಇದ್ದಾಗ ಸೊಸಿ ಮನಸ್ಸಿಗೆ ಬರಂಗಿಲ್ಲ, ಆಕಿನ ಸೊಸಿ ಮುಂದೆ ಹೋಗಿ ಅತ್ತಕ್ಕಲ್ಲ ಅವಾಗ ಸೊಸಿ ಮನಸ್ಸಿಗೆ ಬರಂಗಿಲ್ಲ, ತಾ ಸೊಸಿ ಇದ್ದಾಗ ಅತ್ತೆ ಮನಸ್ಸಿಗೆ ಬರಂಗಿಲ್ಲ. ಇದು ಹೆಣ್ಮಕ್ಳಲ್ಲಿ ಇರುವಂಥ ದೊಡ್ಡ ವೀಕ್ನೆಸ್ ಇದು. ಎಲ್ಲರಿಗೂ ಎಲ್ಲ ಬಂದು ಹೋಗ್ತೈತಿ. ಮತ್ತೆ ಒಬ್ಬ ಬಂದು ಸೊಸಿ ಆಗ್ಯಾಳ ಅಂದ್ರೆ ಆಕಿ ಮುಂದೆ ಅತ್ತೆ ಹಾಕಳ್ರ, ಸೊಸಿ ಆದಾಗ ಅತ್ತೆ ಮನುಷ್ಯಗೆ ಬರಂಗಿಲ್ಲ. ಆಕಿನ ಒಂದಿಷ್ಟು ಮುಂದೆ ವಯಸ್ಸಾತು, ಮಕ್ಕಳು ಮೊಮ್ಮಕ್ಕಳು ಅದು ಆಕೆ ಅತ್ತೆ ಆದ್ಲು, ಅವಾಗ ಸೊಸಿ ಮನುಷ್ಯ ಬರಂಗಿಲ್ಲ. ಇದು ಗಮ್ಮತ್ತೈತಿ ಜಗತ್ತಿನಾಗ. ಅತ್ತೆ ಸೊಸಿದ ಒಂದು ವಿಶೇಷವಾಗಿರುವಂಥ ಪ್ರಸಂಗ ಒಂದು ಹೇಳ್ತೀವಿ ನೋಡ್ರಿ. ನೀವೇನು ಕೇಳಿರ್ಬೇಕು, ಗುರುಗಳ ಸಾನ್ನಿಧ್ಯದಲ್ಲಿ ಇರೋದ್ರಿಂದ ಅಂಥ ಪ್ರಸಂಗಗಳನ್ನ ಕೇಳಿರ್ತೀರಿ. ಈಗ ಯಾವ ಪ್ರಸಂಗ ನಡೆದೈತ್ರಿ, ಈಗ ಯಾವ ಕತೆ ಹೇಳಾಕತ್ತಿದ್ವಿ? ಒಬ್ಬ ಮಗನ ಸಂಸ್ಕಾರ ಕೊಟ್ಟ ತಾಯಿ ಬೆಳೆಸಿದ್ಲು. ಅದ್ರ ನಡುವೆ ಒಂದು ನಿಮಗೊಂದು ಉದಾಹರಣೆ ಹೇಳ್ತೀವಿ, ಅತ್ತೆ ಸೊಸಿ ಹೆಂಗಿರ್ತಾರ ಅಂತ ಹೇಳಿ. ಅತ್ತೆ ಸೊಸಿ ಭಾಳ ಮಜಾ ಇರ್ತಾರೆ ಇವ್ರು, ಎಷ್ಟು ಚಲೋ ಅನಿಸ್ತಾರೆ ಹೊರಗೆ ನೋಡಕ್ಕರೆ, ಒಳಗೆ ಅಟ್ಟ ಗುದ್ಮುರ್ಗಿರ್ತಾವ. ನಿಮ್ಗೆ ನಮ್ಮ ಕನ್ನಡ ಶಬ್ದಗಳು ಅರ್ಥ ಆಕ್ಕೋ ಗೊತ್ತಿಲ್ಲ, ಯಾಕಂದ್ರೆ ಮರಾಠಿ ಭಾಗ ಇರೋದ್ರಿಂದ ನಮ್ಮ ಕೆಲವು ಕನ್ನಡ ಶಬ್ದಗಳು ನಿಮ್ಗೆ ಅರ್ಥ ಆಗೋದು ಕಠಿಣ. ಇಬ್ಬರು ಅತ್ತೆ ಸೊಸೆ ಇದ್ರತ್ತ ಫಂಕ್ಷನ್ಗೆ ಹೋಗಿದ್ರತ್ರ ಅವ್ರು. ಭಾರಿ ದೊಡ್ಡ ಫಂಕ್ಷನ್ ಇತ್ತು, ಯಾರು ಮದುವೆ ಇತ್ತೋ ಏನು ಕಾರ್ಯಕ್ರಮ ಇತ್ತೋ ಗೊತ್ತಿಲ್ಲ. ಇಬ್ರು ಫಂಕ್ಷನ್ಗೆ ಹೋಗಿರ್ತಾನ, ಹೋಗಿ ಅತ್ತೆ ಸೊಸೆ ಇಬ್ರು ಆದಾಗ ಅವ್ರು ಬಂದ ಕೂಡಲೇ ಆತಿಥ್ಯ ಮಾಡ್ತಾರೆ. ಬರ್ರಿ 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 ಕೂಡ್ರಿ ಕೂಡ್ರಿ ಅಂತ ಹೇಳಿ ಕರ್ಕೊಂಡು ಹೋಗಿ ಒಳಗೆ ಕೊಂಡಿಸಿದ್ರು. ಅತ್ತೆ ಹೋಗಿ ಕಾಟ ಮೇಲೆ ಕೂತ್ಲು. ಫಸ್ಟ್ ಕ್ಲಾಸ್ ದಿವಾನ ಇತ್ತು, ದಿವಾನದ ಮೇಲೆ ಅತ್ತೆ ಕೂತ್ಲು. ಅತ್ತಿ ಕೂತಾಗ ಅಲ್ಲಿ ಮಗ್ಳು ಜಾಗ ಇತ್ತು, ಈಕಿನೂ ಸೊಸಿ ಕುಂಡ್ರು ಕುಂಡ್ರು ಅಂದ್ರೆ ಅವ್ರು ಪೌಣ್ಯರು. ಯಾಕಂದ್ರೆ ಬಂದಿರುವಂಥ ಬೀಗರಿಗೆ ನಾವು ಆತಿಥ್ಯವನ್ನು ಕೊಡಬೇಕು. ಬನ್ನಿರಿ ಬನ್ನಿರಿ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ, ಬನ್ನಿರಿ ಕುಳ್ಳಿರಿ ಎಂದರೆ ನಿಮ್ಮ ನೆಲ ಕುಳಿ ಹೋಗುವುದೇ, ಬಂದೊಡನೆ ನುಡಿದರೆ ನಿಮ್ಮ ಬಾಯಿ ಬಿದ್ದು ಹೋಗುವುದೇ. ಎಂತ ಚಂದ ವಚನದಲ್ಲಿ ಹೇಳ್ತಾರೆ. ಬಂದಿರುವಂತಹ ಮನೆಗೆ ಬಂದಿರುವಂತಹ ಅತಿಥಿಗಳಿಗೆ ಆತಿಥ್ಯವನ್ನು ಮಾಡುವುದು ಕೂಡ ಒಂದು ಸಂಸ್ಕಾರನೇ, ಆತಿಥ್ಯವನ್ನು ಮಾಡುವುದು ಕೂಡ ಒಂದು ಸಂಸ್ಕಾರ. ಹಂಗ ಮನೀರ್ ಬಂದಿರುವಂತಹ ಇಬ್ರು ಅತ್ತೆ ಸೊಸೆಯನ್ನು ಬಂದಿರುವಂತಹ ಮನಿ ಹೆಣ್ಮಗಳು ಕರೀತಾಳ, ಕರೆದ ಕುಂಡ್ರಸ್ತಾಳ. ಅತ್ತಿ ಹೋಗಿ ದಿವಾನದ ಮೇಲೆ ಕೂತ್ಲು, ಕಾಟದ ಮೇಲೆ ಕೂತ್ಲು. ಈಕೆ ಸೊಸಿ ವಲ್ರಿ ಅಂದ್ಲ ಅಲ್ಲಿ ಕುಂಡ್ರಕ್.
ಸೊಸಿ ವಲ್ರಿ ಅಂದ್ರೆ ಯಾಕವ್ವ, ಹೇ ಅತ್ತಿಯವ್ರ ಸಮಾನ ನಮ್ ಕುಂಡಕ್ ಸಾಧ್ಯ ಇಲ್ರಿ ಅವ. ಕೈ ಮುಗಿದ್ಲಕ್ಕಿ. ಅವ ಈಕಿ ಮನಿ ಹೆಣ್ಮಗಳು ಗಾಬರಿ ಆದ್ಲು. ಎಷ್ಟು ಎಂತ ಈ 24ನೇ ಶತಮಾನದೊಳಗ ಅತ್ತಿಗೆ ಸಡ್ಡು ಹೊಡೆದು ನಿಂದ್ರು ಅಂತ ಎಷ್ಟೋ ಸ್ವಸ್ಥ್ಯಾರ ಮುಂದ ಅತ್ತಿ ಕುಂತಿರುವಂತ ಸ್ಥಳದೊಳಗೆ ಈಕಿ ಕುಂಡ್ರಂಗಿಲ್ಲ ಅಂತ ಎಷ್ಟು ಗೌರವ ಬತ್ತಿಗೆ. ಆವಾಗ ವಿಚಾರ ಮಾಡ್ಲು, ಆತ್ ಬಿಡ್ರಿ ಮತ್ತ ಒಂದು ಕುರ್ಚೆ ಕೊಡ್ರಿ, ನಾ ಕುರ್ಚೆ ಮೇಲೆ ಕುಂಡಿರ್ತನ ಅಂದ್ಲು. ಅತ್ತಿ ಕಾಟದ ಮೇಲೆ ಕೂತಿದ್ಲು, ಈಕಿ ಕುರ್ಚೆ ಮೇಲೆ ಕೂತಿದ್ಲು. ಅತ್ತಿಗೆ ಡೌಟ್ ಬತ್ತು, ಅಲ್ಲಲ್ಲ ನನ್ನ ಸೊಸಿ ಏನು ಗಮ್ಮತ್ ನಡ್ಸ್ಯಾಳ, ಅಲ್ಲ ಇಲ್ಲಿ ಮಗ್ಗಲ್ದಾಗ ಜಾಗ ಐತೆ ಆದ್ರೆ ಕುಂಡ್ರಿಲ್ಲ, ಮತ್ತೆ ಅಲ್ಲೇ ಯಾಕೆ ಕೂತ್ಲು, ಅದಕ್ಕೆ ವಿಚಾರ ಬತ್ತಕಿ. ಆಗ್ಲಿ ಅಂತ ಹೇಳಿ ಈಗ ಸುಮ್ಮ ಸುಮ್ಮ ಇರ್ಬೇಕಿಲ್ಲ ಅತ್ತಿ. ಅತ್ತಿಗಳು ಭಾಳ ಜವಾದಿರ್ತಾರೆ, ಭಾಳ ಜವಾದಿರ್ತಾರೆ. ಹಾಂ, ಯಾಕೇನು ಮಾಡ್ಲದ್ರ ಅತ್ತಿ ಇಲ್ಲಿ ಯಾಕೋ ಕುಂಡ್ರಾಕ ಸರಿ ಆಗತ್ತೆ ಗಪ್ಪೋ ಮರ, ನನಗೆ ಕಂಫರ್ಟ್ ಅನಿಸ್ವತ್ತ ಹೇಳಿ ಆಕಿ ಅದು ಕುರ್ಚಿ ಮೇಲೆ ಕೂತ್ಲು. ಇಂತ ಮತ್ತೆ ಆಕಿ ಕುರ್ಚಿ ಮೇಲೆ ಕೂತ್ಲಂದ್ರೆ ಇಬ್ರು ಸಮಾನ ಆದ್ರಲ್ಲ ಕುರ್ಚಿ ಮೇಲೆ. ಆವಾಗ ವಿಚಾರ ಮಾಡ್ಲು, ಈಕಿ ಸೊಸಿ ಪಟ್ನೆ ಎದ್ ನಿತ್ಲಿಕಿ. ಎದ್ ನಿತ್ಲು, ಕುರ್ಚೆ ತನ್ನ ಕುರ್ಚೆ ಸರಿಸಿದ್ರು. ಒಂದು ಅದಕ್ಕಿಂತ ಒಂದಿಷ್ಟು ಕಡಿಮೆ ಎತ್ತರ ಇರುವಂತ ಒಂದು ಸ್ಟೂಲ್ ತಗೊಂಡ್ಲು. ಆ ಸ್ಟೂಲ್ ಮೇಲೆ ಸೊಸಿ ಕೂತ್ಲು. ಈಕಿಗೆ ಅತ್ತಿಗೆ ಮತ್ತೆ ತಾಪ ಆಯ್ತು, ಈಕೆ ಏನೋ ಮಸಲತ್ ನಡ್ಸ್ಯಾಳ ಈಕಿ, ನಾನು ಸಮಾನ ಕುಂಡ್ರವಾಳ ಅಂದ್ರೆ ಈಕೆ ಏನೋ ಗಮ್ಮತ್ ಐತಿ ಅಂತ ಹೇಳಿ ವಿಚಾರ ಮಾಡ್ಲಿ. ಈಕೆ ಏನು ಮಾಡ್ಲು, ಮತ್ತೊಂದು ಸ್ಟೂಲ್ ತರಿಸ್ಲಿಕ್ಕು, ಈಕಿನೂ ಸ್ಟೂಲ್ ಮೇಲೆ ಕೂತ್ಲಲ್ಲ. ಆವಾಗ ಈಗ ಸ್ಟೂಲ್ ಮೇಲೆ ಕೂತ್ ಕೂಡಲೇ ಈಕೆ ಸೊಸಿ ಪಟ್ನ ಸ್ಟೂಲ್ ಮ್ಯಾಗಿಂದ ಎದ್ದು ಒಂದು ಚೌಕ್ ಮನಿ ಕಟ್ಟಿಗೆ ಮನಿ ತೊಗೊಂಡು ಕಟ್ಟಿಗೆ ಮನಿ ಮೇಲೆ ಕುಂತಕಿ. ಇಷ್ಟು ಪ್ರಯತ್ನ ಹೆಂಗಿರ್ತದೆ ಅಂದ್ರೆ ಸಹನೆ ಪರೀಕ್ಷೆ ಮಾಡಬಾರ್ದಂತ್ರಿ. ಸಹನೆ ಪರೀಕ್ಷೆ ಮಾಡಬಾರ್ದಂತ ಆಕೆ ಏನು ಮಾಡ್ಲಿ ಅತ್ತಿ, ಇಷ್ಟೆಲ್ಲ ನೋಡ್ಲಿಲ್ಲ, ನಾ ಪಲಂಗ್ ಮೇಲೆ ಕೂತ್ರ ಈಕಿ ಕುರ್ಚಿ ಮೇಲೆ ಕೂತ್ಲು, ನಾನಾ ಎದ್ದು ಕುರ್ಚಿ ಮೇಲೆ ಕೂತ್ರ ಈಕಿ ಸ್ಟೂಲ್ ಮೇಲೆ ಕೂತ್ಲು, ಅದು ಬಿಟ್ಟು ನಾ ಸ್ಟೂಲ್ ಮೇಲೆ ಕೂತಾಗ ಈಕೆ ತಳಗ ಚೌಕ್ ಮನಿ ಮೇಲೆ ಕೂತಾಳಲ್ಲ, ಏನಿದು ತಿಳಿಯಲಿಲ್ಲ, ಕೇಳೇ ಬಿಡ್ಬೇಕಂದಿಕಿ. ಕೇಳೇ ಬಿಡ್ಬೇಕಂದು ಹಿಂಗೆ ಮಗ್ಳು ಕೂತಿರೋ ಸೊಸಿ ಸೊಸಿ ಮುದ್ದ ತಲೆ ಕೈ ಆಡ್ಸಾಕತ್ ಶುರು ಮಾಡ್ಲಿ. ಏನಾತ್ರಿ ಅತ್ತಿಯವ್ರ, ಈಗಿನ ಕಾಲದಾಗ ಅತ್ತಿಯವ್ರಿ ಅನ್ನೋದು ಕಡಿಮೆ ಭಾಳ. ಯಾನ ಯಾನ್ ನಿಂದೊಳೆ ಹೆಚ್ಚಾಗೈತ್ಲ, ಹಿಂಗೆ ನಮ್ಮ ಕಡೆ ಭಾಷೆರ ಇದು ಹಂಗ. ಆಕಿ ಕೈಯಾಡ್ ತಲೆ ಮೇಲೆ ಕೈಯಾಡಿಸಿ ಏನಾತವಾ ತಂಗಿ, ಏನ ಹಿಂಗೆ ಕೈಯಾಡಿಸಿದಾಗ ಆಕೆ ಅಂದ್ಲು, ಅತ್ತಿಯವ್ರಿ ಏನ್ರಿ ಅಂದ್ಲು. ಅಲ್ಲ ತಂಗಿ, ನಾ ಕಾಟ ಮೇಲೆ ಕೂತ್ನಿ, ನೀ ಕುರ್ಚಿ ಮೇಲೆ ಕುಂತಿ, ನಾನ ಕುರ್ಚಿ ಮೇಲೆ ಕುಂತಾಗ ನೀ ಅದಕ್ಕಿಂತ ಎತ್ತರ ಕಡಿಮೆ ಇರುವಂಥದ್ದು ಸ್ಟೂಲ್ ಮೇಲೆ ಕುಂತಿ, ನಾ ಎದ್ದು ಸ್ಟೂಲ್ ಮೇಲೆ ಕೂತ್ನಿ, ನೀ ಮನಿ ಮೇಲೆ ಕೂತಿ, ಇದೆಲ್ಲ ಓಕೆ ಐತಿ, ಹಿರಿಯರದೇವು ಗೌರವ ಕೊಡಕತ್ತಿ, ಅತ್ತಿಗೆ ಮರ್ಯಾದೆ ಕೊಡಕತ್ತಿ, ಮತ್ತು ಇದಕ್ಕೆ ಭಾಳ ಚಲೋ ಐತ್ವಾ, ನಾನು ನಿನ್ನ ಪರೀಕ್ಷೆ ಮಾಡ್ಬೇಕಂತ ಹೇಳಿ ನಾನು ಚೌಕ್ ಮನಿ ಮೇಲೆ ಕೂತ್ರೆ ನೀ ಎಲ್ಲಿ ಕುಂಡಿರ್ತಿ ಅಂತ ಕೇಳಿ. ಅತ್ತಿ ಹಿಂಗೆ ಕೇಳಿದಾಗ ಸೊಸಿನೂ ಭಾಳ ಒಳ್ಳೆ, ಆಕಿನೂ ಶಾಲಿ ಕಲ್ತಾಗಿದ್ಲು.
ಡಿಗ್ರಿ ಮುಗಿಸಿದ್ಲೋ ಏನು, ಅದು ಈಗೆಲ್ಲ ಭಾಳ ಇಂಗ್ಲೀಷ್ ಮೀಡಿಯಮ್ ಎಲ್ಲ ಭಾಳ ಕಲಿಯಾಕತ್ತಾರ. ಈಗಿನ ಸ್ವಸ್ಥರಿಗೆ ಇದು ಹೊಂದಾಣಿಕೆ ಆಗಂಗಿಲ್ಲ. ಈಗಿನ ಸ್ವಸ್ಥರು ಹೆಂಗದಾರ ಅಂದ್ರೆ, ಅತ್ತಿ ಸ್ಟೂಲ್ ಮೇಲೆ ಕೂತ್ರ ಜಿಗದಾಕಿ ತಲೆ ಮೇಲೆ ಕುಂಡ್ರುವಂಥ ಸ್ವಸ್ಥರು ಭಾಳ ಅದಾರ. ಅಂಥವ್ರು ಭಾಳ ಅದಾರ. ಆದ್ರೆ ಈಕೆ ಹಿಂಗೆ ಕೇಳಲ್ಲ, ಕೇಳಿದಾಗ ಆಕೆ ಸೊಸೆ ಹೇಳ್ತಾಳ, ಅತ್ತೆಯವ್ರೇ ನೀವು ಕುಂತ್ರಲ್ಲ, ಮತ್ತು ನೀವು ಎದ್ದ ಎಷ್ಟು ಕೆಳಗೆ ಚೌಕ್ ಮನಿ ಮೇಲೆ ಕೂತ್ರ ನಾ ನಿಮ್ಮ ಸಮಾನಂತೂ ಕುಂಡ್ರಾಕ ಸಾಧ್ಯ ಇಲ್ಲ. ನಾ ಒಂದು ಸಣ್ಣದೊಂದು ಚಾಪೆ ತಗೋತನು, ಇಲ್ಲಿಗೆ ಒಂದು ಕಂಬಳಿ ತಗೋತನು, ಅದನ್ನ ಮ್ಯಾಲ ಕುಂಡಿರ್ತೇನೆ ರೀ ಅಂದ್ಲಿಕ್ಕಿ. ಓಹೋ, ಅಟ್ಟಕರೆ ಸುಮ್ಮ ಇರ್ಬೇಕು ಬೇಡ ಇದು ಮುದುಕಿ, ಅಷ್ಟಕ್ಕರೆ ಸುಮ್ಮ ಇರ್ಬೇಕು ಇಲ್ಲ. ಹಂಗಲ್ಲ, ಮತ್ತು ನೀ ಚಾಪಿ ಮೇಲೆ ಕೂತಿ ಅನ್ಕೋ, ಇದನ್ನು ವಿಚಾರ ಮಾಡ್ತಾನ, ನಾನಾ ಎದ್ದು ಚಾಪಿ ಮ್ಯಾಲ ಕೂತ್ರೆ ಎಲ್ಲಿ ಕುಂಡ್ರಕ್ಕಿದ್ ನೀನು? ಮತ್ತು ನೀವು ಚಾಪಿ ಮೇಲೆ ಕೂತ್ರ ನೀವು ಹಿರಿಯರ, ನಿಮ್ಮ ಸಮಾನ ನಮಗೆ ಕುಂಡ್ರಾಕ ಸಾಧ್ಯ ಇಲ್ಲ, ಮತ್ತಿನ್ನ ನಾ ನೆಲಕ್ಕ ಕುಂಡಿರ್ತೇನೆ ರೀ ಅತ್ತೆಯವ್ರ ಅಂದ್ಲಿಕ್ಕಿ. ಇಷ್ಟಕ್ಕ ಸುಮ್ಮಿರ್ಬೇಕ ಬೇಡ ಈಕಿ. ಪರೀಕ್ಷೆ ಭಾಳ ತಾಳ್ಮೆ ಪರೀಕ್ಷೆ ಮಾಡಬಾರ್ದು. ಈಕೆ ಅಷ್ಟಕ್ಕೂ ಸುಮ್ಮಿರ್ಲಾರ್ದ ಅತ್ತೆ ಏನು ಕೇಳಂದ್ರ, ಅಥವಾ ಓಕೆ, ನಾನಾ ಒಂದು ವೇಳೆ ನೆಲಕ್ಕೆ ಕೂತ್ನಾರ ನೀ ಎಲ್ಲಿ ಕುಂಡಿರ್ತಿ ಹೇಳ ಅಂದ್ಲಿಕ್ಕಿ. ಮುಷ್ಕಿಲ್ ಬಿತ್ತಲ್ಲ ಈ ಸೊಸಿಗೆ. ಸೊಸಿ ಭಾಳ ಶಾಣೆ ಇದ್ಲು, ಜಾವಾದಿರ್ತಾರ ಅವ್ರೇನು ಸಾಧಾರಣ. ಅತ್ತಿ ಸೊಸಿ ಅಂದ್ರೆ ಹಂಗೆ ಇರ್ಬೇಕು. ಮತ್ತೆ ಈಕೆ ಏನು ಮಾಡಲ್ಲ ಅತ್ತಿಯವ್ರ, ಮತ್ತೆ ಇಷ್ಟೆಲ್ಲ ನಾನು ಪ್ರಯತ್ನ ಮಾಡಿ ನಿಮ್ಮ ತಳಗ ನಿಮ್ಮ ಸಮಾನ ಕುಂಡ್ರಬಾರ್ದು, ದೊಡ್ಡವ್ರ ಸಮಾನ ಕುಂಡ್ರಬಾರ್ದು ಅಂತೇಳಿ ನಾ ಬಂದ ಕೂಡಲೇ ಅದಕ್ಕೆ ವಿಚಾರ ಮಾಡಿ ನಂದು ಅದ ಪರಿಸ್ಥಿತಿ ಆಗೈತಿ. ಆ ಬಂದ ಕೂಡಲೇ ಗುರುಗಳು ಅದನ್ನ ಹೇಳಿ, ಅಲ್ರಿಯಪ್ಪ ನಿಮ್ಮ ಜೋಡಿ ಇದು ಎರಡು ಸೋಫಾ ಹಾಕ್ಯಾರ, ಒಂದು ಸೋಫಾ ಹಾಕಿ ನಾವು ಸಣ್ಣಗೊಂದು ಕುರ್ಚಿ ಇಟ್ಟರೆ ನಡೀತಿತ್ತಲ್ರಿ, ಏ ಇಲ್ರಿ ಅಂದ್ರು. ಹಂಗಾಗಿ ಆಕೆ ನೆಲಕ್ಕೆ ಕೂತ್ಲು ಅಂದ್ರೆ ಏನು ಮಾಡ್ಬೇಕು ಅನ್ನುವಂಥ ಚಿಂತನೆ ಈಗ ಬಿತ್ತಲ್ಲ. ಅವಾಗ ಸೊಸಿ ಏನು ಹೇಳ್ಬೇಕು ಗೊತ್ತ್ರೆ, ಅಲ್ರಿ ಅತ್ತಿಯವ್ರ ನೀವು ನೆಲಕ್ಕೆ ಕೂತಾರೆ ಅಂದ್ರೆ ನಾನು ನೆಲಕ್ಕೆ ಕೂತ್ನಾರ ನಿಮ್ಮ ಸಮ ಕೂತಂಗೆ ಆಕತಿ, ನೀವು ನೆಲಕ್ಕೆ ಕೂತ್ರ ನಾ 3 ಫುಟ್ ತೆಗ್ಗ ತೆಗೆದು ತೆಗ್ನ್ಯಾಗ ಕುಂಡಿರ್ತಾನ ಅನ್ಲಿಕ್ಕೆ ಸೊಸಿ. ನೋಡ್ರಿ ಏನು ಮಾಡು, ಇಷ್ಟೆಲ್ಲ ಸುತ್ತ ಹೊಡೆದು ಬಂದು ಸುತ್ತ ಹೊಡೆದು ಬಂದು ಈಗರೇ ಸುಮ್ ಕುಂಡಿರ್ಬೇಕಾಡ ಮುದುಕಿದು, ಈಗೂ ಸುಮ್ ಕುಂಡಿರ್ಲಿಲ್ಲ ಆಕಿ. ಹಾ ಸೊಸಿ ಮುದ್ದ, ನೀ ಇಷ್ಟೆಲ್ಲ ಶಾನೆ ಆದಿ ಗೊತ್ತೈತೆ ನನಗೆ, ಇನ್ನು ಇದಕ್ಕೆ ಉತ್ತರ ಹೇಳ ಅಂದ್ಲಿಕ್ಕಿ. ಇನ್ನೆಲ್ಲಿ ತಾಗತ್ತೆ 3 ಫುಟ್ ತೆಗ್ಗ ತೆಗದ್ಲಿ, ಇನ್ನೆಲ್ಲಿ ಕುಂಡಕ್ಕೆ, ಇನ್ನ ತಳಗಿಲ್ಲ ಭಯ ಕುಂಡಕ್ಕಿದಾಳು ಇಲ್ಲ. ಇನ್ನೊಂದು ಕೇಳಿಬಿಡ್ತನಲ್ಲ ಅತ್ತಿ, ಅಲ್ಲ 3 ಫೂಟ್ ತೆಗ್ಗ ತೆಗದೇವ, ತೆಗ್ನ್ಯಾಗ ಕೂತಿ ಓಕೆ, ನಾ ಒಂದು ಕೇಳ್ತಾನಲ್ಲ, ನಾ ಮ್ಯಾಲ ಕೂತ್ನಿ ಸೋಫಾದ ದಿವಾನದ ಮ್ಯಾಲ, ನೀ ಕುರ್ಚಿ ಮ್ಯಾಲ ಕೂತಿ, ನಾ ಕುರ್ಚಿ ಮ್ಯಾಲ ಕೂತ್ರ ನೀ ಸ್ಟೂಲ್ ಮ್ಯಾಲ ಕುಂತಿ, ನಾನ ಸ್ಟೂಲ್ ಮ್ಯಾಲ ಕುಂತಾಗ ನೀ ಚೌಕ್ ಮನಿ ಮ್ಯಾಲ ಕುಂತಿ, ನಾನ ಚೌಕ್ ಮನಿ ಮ್ಯಾಲ ಕುಂತಾಗ ಒಂದು ಚಾಪಿ ತಗೊಂಡ್ ಕುಂತೇವ, ನಾ ಚಾಪಿ ಮ್ಯಾಲ ಕೂತಾಗ ನೆಲಕ್ಕೆ ಕೂತಿ, ಅಷ್ಟು ಮೀರಿ ನಾನು ನೋಡಬೇಕಂತ ಹೇಳಿ ನಾ ನೆಲಕ್ಕೆ ಕೂತ್ರ ನೀ ತೆಗ್ಗ ತೆಗೆದು 3 ಫೂಟ್ ತೆಗ್ನ್ಯಾಗ ಕೂತಿಯಲ್ಲ, ಒಂದ್ ವೇಳೆ ನಾನ 3 ಫೂಟ್ ತೆಗ್ನ್ಯಾಗ ಕೂತ್ನಿಂದ್ರ ನೀ ಎಲ್ಲಿ ಕುಂಡ್ರಕ್ಕಿದೆ ಅಂತ ಕೇಳಿ ಕತ್ತಿ. ಇಷ್ಟು ತಲಿ ತಾಪಾಗಿ ಹೋಯ್ತು ಸೊಸಿಗೆ, ಆಕಿ ತಲಿ ತಾಪ ಹೋಯ್ತು, BP ಏರಿತು. ಅತ್ತಿಯವರ ಹಲ್ಲು ಗಟ್ರಾಕ ಹತ್ಲಕ್ಕಿ. ಹಲ್ಲು ಗಟ್ರಿ ಅತ್ತಿಯವರ, ನೀವು 3 ಫೂಟ್ ತೆಗ್ನ್ಯಾಗ ಕೂತ್ರ ತೆಗ್ಗ ಮುಚ್ಚಿ ಮ್ಯಾಲ್ ಕುಂಡತ್ ನಂದ್ ಬಿಡ್ಲಿಕ್ಕೆ.
ಮಾರಿ ಮಣ್ಣ ಗಡಗಲಿ, ನಿನ್ನ ಜೋಡಿ ವಾದ ಹಾಕೋದ ಬ್ಯಾಡ ಅತ್ತಿದ ಅತ್ತಿ. ನಿಮ್ ಜೋಡಿ ವಾದ ಹಾಕೋದ ಬ್ಯಾಡ ಅಂದ್ಲು. ಇಂತಹ ವ್ಯಕ್ತಿಗಳು ಸಮಾಜದಲ್ಲಿ ಇರೋದ್ರಿಂದ ಇಂತಹ ವ್ಯಕ್ತಿಗಳಿಗೆ ಸಂಸ್ಕಾರ ಕಲಿಸುವಂಥದ್ದು ಅವಶ್ಯಕತೆ. ನೀವ್ಯಾರು ಹೆಂಗೆ ಮಾಡಿರಿ ಮತ್ತೆ ಮನೆಗೆ ಹೋಗಿ ಅತ್ತೆ ಸೊಸಿನ ಮ್ಯಾಲ ಕುಂಡ್ರಂದಿರಿ. ಇದು ಯಾಕೆ ಬಂತು ಅಂದ್ರೆ ಆ ತಾಯಿ ಮಗನಿಗೆ ಹಿಂಗೆ ಬೆಳೆಸಿರಲ್ಲ, ಭಾಳ ಪ್ರೀತಿಯಿಂದ ಬೆಳೆಸಿದ್ಲು. ಬೆಳೆಸಿ ಆ ಮಗು ಒಂದಿಷ್ಟು ದೊಡ್ಡದಾತು, ಮದುವೆ ಮಾಡ್ಲು. ಮದುವೆ ಮಾಡಿದ ಮೇಲೆ ಸೊಸಿ ಬಂದು, ಸೊಸಿ ಒಂದು ತಿಡ್ಡು ಗಂಟು ಬಿತ್ರಿ. ಯಾರ ಪ್ರತಿಯೊಬ್ಬರು ಹೆಣ್ಮಕ್ಳದ ಒಂದು ಸಮಸ್ಯೆ ಏನಂದ್ರ, ಪ್ರತಿಯೊಬ್ಬರ ತಾಯಿದ ಒಂದು ಚಿಂತೆ ಏನಂದ್ರ, ಮದುವೆ ವಯಸ್ಸಿಗೆ ಬಂದ ಮಗ ಮದುವೆ ಮಾಡ್ಬೇಕಂತ ಒಂದು ಚಿಂತೆ ಆದ್ರೆ, ಸೊಸಿ ಎಂಥದ್ ಗಂಟು ಬೀಳ್ತೈತಿ ಅನ್ನೋದು ಇನ್ನೊಂದು ಚಿಂತೆ ಇರ್ತೈತಿ ಎಲ್ಲರಿಗೆ. ಅದು ಇದೇನು ಹೊಸದಲ್ಲ. ನೀವು ಈಗೇನು ಇಲ್ಲಿ ಮ್ಯಾಲ ಇಲ್ಲ ಅನ್ಬೋದು, ಕರೆ ಒಳಗೆ ಇರೋದು ಅದು. ಆ ಇಂಥ ಸೊಸಿ ಗಂಟು ಬಿದ್ಲಲ್ಲ, ಆಕಿಗೂ ಭಾಳ ಕಠಿಣವಾಗಿರುವಂಥ ಸಂಸ್ಕಾರಹೀನವಾಗಿರುವಂಥ ಸೊಸಿ ಗಂಟು ಬಿದ್ಲು. ಆವಾಗ ಒಂದಿಷ್ಟು ಮದುವೆ ಆಗಿ ಒಂದು 2 ತಿಂಗಳು 3 ತಿಂಗಳು ಹೋಯ್ತು. ಹೆಂಗೋ ಹಂಗೋ ಹಿಂಗ ಹಂಗೋ ಹಿಂಗೋ ಮಾಡಿ ಒಂದು 2-3 ತಿಂಗಳು ಕಾಲ ಕಳೆದ್ಲು. ಆ 3 ತಿಂಗಳಾದ್ಮೇಲೆ ಸೊಸಿಗೆ ಮತ್ತು ಅತ್ತಿಗೆ ಇಬ್ಬರಿಗೆ ಹೊಂದಾಣಿಕೆನೇ ಇಲ್ಲ. ಸೊಸಿ ಒಂದು ನಿರ್ಧಾರ ಮಾಡ್ಲು, ಗಂಡನ ಕರೆದು ಒಂದು ನಿರ್ಧಾರ ನಾ ಹೇಳ್ತಾನ, ಈ ಮನಿ ಒಳಗ ನಾ ಇರಬೇಕು, ಇಲ್ಲಕ ನಿಮ್ಮವ್ವ ಇರಬೇಕು ಅಂದ್ಲು. ನಾ ಇರಬೇಕು, ನಿಮ್ಮವ್ವ ಇರಬೇಕು. ಬರೇ ಹಂಗ ಅಂದ್ರೆ ಮನ್ಯಾಗಿರೋದು ಹೊರಗತ್ತಲ್ಲ, ಜೀವಂತ ಇಬ್ಬರೊಳಗೆ ಒಬ್ರು ಇರ್ಬೇಕಂದ್ಲಕಿ. ಇವುಗಳೇ ಭಾಳ ಕಠಿಣವಾಗಿರುವಂಥ ಪ್ರಸಂಗ. ಅವಾಗಂತೂ ವಯಸ್ಸಾಗೈತಿ, ಇವು ಇಂಥ ಶಾನೆ ಇದ್ದಲ್ಲ, ಇಂಥ ಅಸಂಸ್ಕಾರವಂತ ಇದ್ದಲ್ಲ, ಇಂಥ ಮಬ್ಬ ನನ್ನ ಮಗ ಇದ್ದಲ್ಲ, ಇವ ಏನು ವಿಚಾರ ಮಾಡ್ದ, ಆ ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟವಳನ್ನು ಮರಿಬಾರ್ದು ಅನ್ನೋದನ್ನು ಕೇಳಿದ್ದ ಕರೆ ಇವು ಪಾಲನೆ ಮಾಡಲಿಲ್ಲ. ಕೇಳಿದ್ದ ಕೂಡ ಪಾಲನೆ ಮಾಡಲಿಲ್ಲ. ಅವ ಹೆಂಡತಿ ಮಾತು ಕೇಳಿ ಹೆಂಡತಿ ಮಾತಿಗೆ ಹ್ಞೂ ಹ್ಞೂ ಅಂದ. ತಾಯಿಗೆ ಮನೆಯಿಂದ ಹೊರಗಾಗಬೇಕು, ತಾಯಿನ ದೂರ ಮಾಡಬೇಕು ಅನ್ನುವಂಥ ಚಿಂತನೆ ಮಾಡಕತ್ರಿ ಇಬ್ರು ಗಂಡ ಹೆಂಡತಿ ಕೂಡಿ. ಆಯ್ತವಾ ನೀನ ಇರಕ್ಕೆ, ಆದ್ರ ಇನ್ನು ಹೆಂಗೆ ದೂರ ಮಾಡೋದು? ಇವರಿಬ್ರು ಮಾತಾಡುವಂಥದ್ದನ್ನ ಹೊರಗೆ ಕೂತಿರುವಂಥ ತಾಯಿ ಕೇಳ್ತಿದ್ಲಕ್ಕಿ, ಬಾಗಲ ಇಕ್ಕೊಂಡು ಇವ್ರು ಮಾತಾಡ್ತಿದ್ದು ಒಳಗೆ ಬೆಡ್ರೂಮ್ನಾಗ ಕೂತ. ಬೆಡ್ರೂಮ್ನಾಗ ಕೂತ್ ಗಂಡ ಹೆಂಡತಿ ಮಾತಾಡೋರು ಭಾಳ ವಿಚಾರ ಮಾಡ್ಬೇಕು, ಯಾಕಂದ್ರೆ ಹೊರಗೆ ಕೇಳಿಸ್ತಿರ್ತೈತಿ ಅದು. ಈಕಿ ಹೊರಗೆ ಮುದುಕಿ ಕೂತು ಕೇಳು. ಆವಾಗ ಕೇಳಿದ ಮೇಲೆ ಏನು ಇವ್ರ ಒಳಗೆ ಏನು ಮಾತಾಡ್ತಿದ್ರು ಅಂದ್ರೆ, ಹೆಂಡ್ತಿ ಗಂಡಗೆ ಹೇಳ್ತಿದ್ಲು, ಅಲ್ಲರಿ ಹೆಂಗೂ ನಿಮ್ಮ ಅವ್ವಗೆ ವಯಸ್ಸಂತೂ ಆಯ್ತಾ, ಇನ್ನೊಂದು 5-6 ವರ್ಷ ಆಗೋದು, ಮತ್ತೆ ಹಂಗಟ್ ಹಿಂಗಟ್ ಏನ್ರೆ ರೋಗ ಬಾರ, ಏನ್ರೆ ಕೈ ಕಾಲು ಮುರಿಯ, ಏನ್ರ ಆರೋಗ್ಯದಾಗ ಕಿರಿಕಿರಿ ಆಕತಿ, ಮತ್ತೆ ಆಕಿಗೆ ಎಲ್ಲಿ ರೊಕ್ಕ ಹಾಕೋದು, ಸುಮ್ಮನೆ ಆಕಿ ನಿನ್ನ ಎಲ್ಲಾರ ಒಂದು ಹೊಳಿ ಗಾನಿಸಿ ಬಿಡ್ರಿ ಅತ್ ಇಟ್ಟು ಚಂದ ಹೇಳಕ್ಕೆ ಸೊಸಿ. ಲೆಕ್ಕ ಹಾಕ್ರಿ ನೀವು, ಹಡದ ತಾಯಿನ ಕೊಲ್ಲಂತ ಹೇಳ್ತಾಳ ಅಂದ್ರೆ ಆಕೆ ಎಂಥ ಹೆಣ್ಮಗಳಿರ್ಬೇಕು, ಆಕೆ ಎಂಥ ಹೆಣ್ಮಗಳು ಇರ್ಬೇಕು. ಆಕಿನೂ ಒಬ್ಬ ತಾಯಿ ಮಗಳಾಗಿರ್ತಾಳ, ಆದ್ರೆ ಆ ಸಂಸ್ಕಾರ ಆಕೆಗೆ ಇರಲಿಲ್ಲ. ಅದಕ್ಕೆ ಸಂಸ್ಕಾರದ ಬಗ್ಗೆ ಮಾತಾಡ್ರಿ ಅಂತ ಹೇಳಿ ಬುದ್ಧಿಯವ್ರು ನಮಗೆ ಇದು ಹೇಳಿದ್ರು. ಇಂತಹ ಹೆಣ್ಮಗಳಿದ್ಲಲ್ಲ, ಇವರೇ ಶಾನೆ ಇದ್ದ, ಇವರೇ ಆಕಿ ಮಾತು ಕೇಳಬಾರ್ದು, ನೀವ್ಯಾರೇ ನನಗೆ ಗೊತ್ತೈತಿ ಈ ಊರಾಗ ಯಾರೇ ಅಂತ ಹೆಂಡತಿಗಳು ಅಂತ ಗಂಡಗ ಅಂತ ಮಾತು ಹೇಳಿದ್ರೆ ಕಪಾಳ ಗೆಡ್ಡ ಎಡ್ಡ ಕೊಟ್ಟ ನಡೀತಾವ್ರ ಮನೆಗೆ ಹತ್ತಾರ. ಈ ಊರಾಗ ಅಂತ ಸಂಸ್ಕಾರ ಐತಿ, ನಮಗೆ 100% ಖಾತ್ರಿ ಐತಿ. ಗುರುಗಳು ಅಲ್ಲಿ ನೂಲ್ದಿಂದ ಇಲ್ಲಿ ಬರುತ್ತಕ ನಿಮ್ಮ ಊರಿನ ಬಗ್ಗೆನೇ ಹೇಳ್ಯಾರ ನಮಗೆ, ಅದನ್ನ ಹೇಳ್ಯಾರ. ಭಾಳ ಒಳ್ಳೆಯವ್ರದಾರ, ಭಾಳ ಸಂಸ್ಕಾರವಂತರದಾರ, ಭಾಳ ಗೌರವ ಐತಿ ಇವ್ರಿಗೆ ಅಂತ ಹೇಳಿ. ಹಂಗ ಆಕಿ ಹೇಳುವುದನ್ನ ಕೇಳ್ತಿದ್ದಲ್ಲ ಇವ. ಇವನು ಒಂದು ಕ್ಷಣ ವಿಚಾರ ಮಾಡಿದ, ನಮ್ಮ ತಾಯಿನ ಇನ್ನ ಹೊಳಿಗೆ ಒಗದ ಕೊಂದ ಬಿಡಬೇಕು ಅಂತ ನಿರ್ಧಾರ ಮಾಡಿಬಿಟ್ರು ಇಬ್ರು ಕೂಡಿ. ಇಬ್ರು ಕೂಡಿ ನಿರ್ಧಾರ ಮಾಡಿದ್ರು. ಇದು ನಿರ್ಧಾರ ಮಾತಾಡೋದನ್ನ ಹೊರಗೆ ಕೂತ್ ಕೇಳಿಸ್ಕೊಳಕತ್ತಿದ್ಲಿಕ್ಕೆ ಹೊಳಗೆ ಕಾಟ ಮೇಲೆ ಹೊರಸಲ್ ಮೇಲೆ ಮಕ್ಕೊಂಡೇ ಇದ್ಲು. ಕೇಳ್ಕೊಂಡ್ ಹಂಗೆ ಸುಮ್ಮನಿದ್ಲು. ಆದ್ರೂ ಕೂಡ ಈ ಮಗ ಬಂದು ಏನ್ ಹೇಳ್ತಾನೆ ತಾಯಿಗಂದ್ರ, ಯವ್ವ ಇಲ್ಲಿ ತನಕ ನನ್ನ ಸಾಕೇದಿ ಬೆಳೆಸೇದಿ ಕರೆ, ಈಗ ಹೆಂಗಾಗೈತಿ ಅಂದ್ರ ನಾನು ಹೆಂಡತಿ ನೀ ಜೀವಂತ ಇದ್ರ ನಾನು ಜೋಡಿ ಇರಂಗಿಲ್ಲ ಅನ್ನಕತ್ತಾಳ, ನಾ ಹೆಂಗ್ ಮಾಡ್ಲಿ, ಅದಕ್ಕೆ ನಿನ್ನ ಕೊಲ್ಲ ಅಂತ ಹೇಳಿ ಆರ್ಡರ್ ಮಾಡ್ಯಾಳು, ನಾ ನಿನ್ನ ಹೊಳಿಗೆ ಹೋಗ್ಯಾಕ ಹೋಗೋದನು ಅಂದೆ. ತಾಯಿ ಗುಣ ಇಂಥದ್ದಿರ್ತೈತಲ್ಲ, ತಾಯಿ ಕರಳು ಇಂಥದ್ದಿರ್ತೈತಲ್ಲ, ತಾಯಿ ಕರಳಿಗೆ ಸಮಾನವಾಗಿರುವಂಥದ್ದು ಯಾವುದೂ ಇಲ್ಲ ಜಗತ್ತಿನೊಳಗೆ. ಆ ತಾಯಿ ಹೇಳು, ಮಗನೇ ತಮ್ಮ, ನಂದಂತೂ ವಯಸ್ಸಾಗೈತು, ನೀನು ಇನ್ನ ಬೆಳಗ್ಗೆ ಜೀವನ ನಡೆಸುವಂತಹ ಬೆಳಗಬೇಕಾಗಿರುವಂತಹ ಹುಡುಗದಿಯಲ್ಲ, ನೀನು ನನ್ನನ್ನೇ ನೀನು ಕೊಲ್ಲಕರೆ ನಿನ್ನ ಹೆಂಡತಿ ಜೊತೆಗೆ ನೀ ಸುಖವಾಗಿರು ಅಂತ ಹೇಳಿ ಅವರಿಬ್ಬರಿಗೆ ಆಶೀರ್ವಾದ ಮಾಡುತ್ತೆ ತಾಯಿಗೆ. ಲೆಕ್ಕ ಹಾಕ್ರಿ ತಾಯಿ ಗುಣ ಹೆಂಗಿರ್ತದೆ. ಆಗ್ಲಿ ನೀನ್ ಹೆಂಡ್ತೀರಿ ನೀನು ಕೂಡಿ ಇಬ್ರು ನೀವರೇ ಚಂದಂಗಿರ್ರಿ, ನಾನು ಶಿವನ ಕೈಲಾಸ ಸೇರ್ಕೋತನಪ್ಪ ಅಂತ ಹೇಳು. ಆಗ್ಲಿ ಅಂತ ಹೇಳಿ ಇಬ್ರು ಮಾತಾಡ್ಕೊಂಡ್ರು. ಒಂದ್ ದಿವ್ಸ ರಾತ್ರಿ 12 ಗಂಟೆಕ ನನ್ನ ಇಲ್ಲಿ ಕಾಟ ಮೇಲೆ ಮಕ್ಕೊಂಡಿರ್ತನು, ನನ್ನ ಹೊತ್ಕೊಂಡು ಒಂದ್ ಎದುರಾಗ್ರೆ ಹಾಕೊಂಡು ಒಂದ್ ಬುಟ್ಟ್ಯಾಗ್ರೆ ಹಿಂಗೆ ದೊಡ್ಡದಾರ ಇಟ್ಕೊಂಡು ನಾನು ಹೋಗಿ ಹೊಳೆಗೆ ಹೋಗೋದು ಬಾರಪ್ಪ ತಂದ್ಲು. ಅದನ್ನ ಮೊದ್ಲೇ ಇವರು ಮೀಟಿಂಗ್ ಮಾಡಿದ್ರಲ್ಲ, ಕೇಳೇ ಇದ್ಲು, ಈ ಪ್ಲ್ಯಾನ್ ಹಾಕಿದ್ರು ಇವ್ರು ಗಂಡ ಹೆಂಡತಿ. ಅವಾಗ ಒಂದ್ ದಿವ್ಸ ರಾತ್ರಿ ಕರೆಕ್ಟ್ 12 ಗಂಟೆ ಆಯ್ತು. ಒಂದ್ 2-3 ಕಿಲೋಮೀಟರ್ ದೂರ ಇತ್ತು ಅವ್ರ ಮನೆಗೆ ಆ ಹೊಳಿಗೆ. ಈ ಮಗ 10 ಗಂಟೆ ಆಯ್ತು, ಊಟ ಮಾಡಿದ್ರು, ಒಂದು ತಾಸು ಮಕ್ಕೋತಾರ ಅಂತೇಳಿ ಮಕ್ಕೊಂಡಂಗೆ ಮಾಡ್ಲಿ ತಾಯಿ ಮಕ್ಕೊಂಡ್ಲು. ಆಕಿಗೇನ್ ನಿದ್ದೆ ಹತ್ತಿಲ್ಲ. ಸಾಯ್ತನಂದ್ರೆ ಯಾರು ನಿದ್ದೆ ಹತ್ತೈತ್ರಿ? ಅಯ್ಯೋ ಸಾಯಿದ್ ಎಲ್ಲೈತೆ ಅನ್ನೋ ಏನೋ ಅಂದ್ರ ನಮಗೆ ನಿದ್ದೆ ಹತ್ತಂಗಿಲ್ಲ. ಇನ್ನು ಸಾಯ್ತನೋದು ಗೊತ್ತಾರ ನಿದ್ದೆ ಹತ್ತೈತ್ರಿ. ಆಕಿ ತನ್ನ ಮಗನನ್ನು ಬೆಳೆಸಿರುವಂಥ ಎಲ್ಲ ಕಷ್ಟಮಯವಾಗಿರುವಂಥ ಎಲ್ಲ ಹಿಂದಿನ ವಿಚಾರಗಳನ್ನು ತಿಳ್ಕೊಂಡ್ಲು, ನೆನಪು ಮಾಡ್ಕೊಂಡ್ಲು. ಕಣ್ಣ ನೀರು ದಳ ದಳ ಹೊಕ್ಕಿದ್ದು. ನಾ 4 ಮಂದಿ ಭಿಕ್ಷೆ ಬೇಡ ನನ್ನ ಮಗಳನ್ನ ಬೆಳೆಸಿನಿ, 4 ಮಂದಿ ಮನಿ ಬಾಂಡೆ ತಿಕ್ಕಿ ನನ್ನ ಮಗನ ದೊಡ್ಡ ಜೋಪಾನ ಮಾಡಿದ್ನಿ. ಅವ್ನ ಹುಡುಗಗೆ ಶಾಲೆಗೆ ಫೀ ಕಟ್ಟಕ್ಕೆ ಶಾಲೆ ಇಲ್ಲ ಅಂದ್ರೆ, ರೊಕ್ಕ ಇಲ್ಲ ಅಂದ್ರೆ 4 ಮನಿ ಭಿಕ್ಷೆ ಬೇಡ ನನ್ನ ಮಗನ ಶಾಲೆ ಕಲಿಸಿನಲ್ಲ, ನನ್ನ ಮಗ ಇವತ್ತು ಕೊಲ್ಲಾಕ್ ನಿಂತಲ್ಲ, ನನ್ನಂತ ಪಾಪಿ ಅಂತ ದೇವರನ್ನು ಪ್ರಾರ್ಥನೆ ಮಾಡ್ಕೋತಿದ್ಲಿ, ದೇವರನ್ನು ಪ್ರಾರ್ಥನೆ ಮಾಡ್ಕೋತಿದ್ಲು. ಅಂಥ ಪರಿಸ್ಥಿತಿ ಒಳಗ ಆ ಟೈಮ್ 12 ಆಯ್ತು. ತಾಯಿ ಏನ ಒಂದು ಬುಟ್ಟ್ಯಾಗ ಹಾಕೊಂಡು, ತಾಯಿನ ಒಂದು ಬುಟ್ಟ್ಯಾಗ ಹಾಕೊಂಡು ತಲೆ ಮೇಲೆ ಇಟ್ಕೊಂಡು ಮಗ ಹೊಕ್ಕಾನ ಎಲ್ಲಿ ಅಂದ್ರ ತಾಯಿನ ಹೊಳಿಗೆ ಹೋಗೋದಕ್ಕೆ ಮುನಿಗಿಸ್ಕೊಲ್ಬೇಕು ಅನ್ನುವಂಥ ಚಿಂತನೆ ಇಟ್ಟು.
ತಾಯಿನ ತಲೆ ಮೇಲೆ ಇಟ್ಕೊಂಡು ಹೋದ, 1 2 3 ಕಿಲೋಮೀಟರ್ ಹೋದ. ಸಮಯ 4 ಗಂಟೆ ಆಗಿತ್ತು. ಸಮಯ 4 ಗಂಟೆ ಆದಾಗ ಹೊಳೆ ಸಮೀಪಕ್ಕೆ ಹೋದ. ಮ್ಯಾಲ ಒಂದು ಬ್ರಿಡ್ಜ್ ಇತ್ತು. ನಿಮ್ಮಲ್ಲಿ ಐತ್ಲ ನೂಲಕ್ಕೆ ಬರುವಾಗ ಇಲ್ಲಿ ಒಂದು ಬ್ರಿಡ್ಜ್ ಐತಿ ನೋಡ್ರಿ, ಯಾವ್ದು ನದಿ ಅದು? ಹಿರಣ್ಯಕೇಶಿ. ಹಾ, ಹಿರಣ್ಯಕೇಶಿ ನದಿ ಬ್ರಿಡ್ಜ್ ಇದ್ದ ಹಂಗೆ ಬ್ರಿಡ್ಜ್ ಇತ್ತು. ಆಕಂದ್ರು, ತಮ್ಮ ದಂಡ್ಯಾಗ ಒಗಿಬೇಡ ನನ್ನ, ದಂಡ್ಯಾಗ ಹೋಗುದು ಅಂದ್ರ ಏನೋ ಕೈಯ ಕಾಲ ಮುರ್ಕೊಂಡು ಈ ಜೀವ ಬದುಕ್ತಂದ್ರ ಮತ್ ನಿನಗ ಮೂಲ ಆಕೈತು, ಒಂದಿಷ್ಟು ಗುಮ್ ನೀರಾಗ ಹೋಗಿ ಅಂತ ಹೇಳ್ತಾರ ತಾಯಿ. ಒಂದಿಷ್ಟು ಗುಮ್ ನೀರಾಗ ಹೋಗಿ ಅಂತ ಹೇಳ್ತಾರ. ಈ ಮಗ ಏನ್ ಮಾಡ್ತಾನಂದ್ರ ತಾಯಿ ಮಾತು ಹೇಳುವಂತಹ ಮಾತು ಒಂದೂ ಕೇಳಿಸ್ಲಿಲ್ಲ ಇವಂಗ. ತಾಯಿ ಹೇಳುವಂತಹ ಮಾತುಗಳು ಒಂದೂ ಇವನು ವಿಚಾರಕ್ಕೆ ಬರಲಿಲ್ಲ. ಕೇವಲ ಏನು ತಲೆಯಾಗಿತ್ತಂದ್ರ ಹೇಂತ ಹೇಳಲ್ಲ, ನಮ್ಮ ತಾಯಿಯನ್ನು ಕೊಲ್ಲಬೇಕು ಅನ್ನೋದೊಂದೇ ಚಿಂತನೆ ಇತ್ತು ಇವಂಗ. ಹೋಗಿ ಅರ್ಧ ಬ್ರಿಡ್ಜ್ ಅರ್ಧ ನಡುಕ್ ಹೋದ. ಹೋಗಿ ಆ ತಾಯಿನ ಬುಟ್ಟ್ಯಾಗಿಂದ ಹೊಳ್ಯಾಗ ಹೋಗುದು ಬಿಡ್ತು, ಧಡಂ ಶಬ್ದ ಬಂದ್ಬಿಡ್ತು. ವಯಸ್ಸಾಗಿರುವಂತಹ ಅಜ್ಜಿ ಮುದುಕಿ ಏನ್ ಮಾಡ್ಬೇಕು ಅಂತ ಹೇಳಿ ಹಿಂಗೆ ಬೀಳುದ್ರೊಳಗೆ ಆಕಿದು ಒಂದು ಭಾಳ ಟೈಮ್ ಚಲೋ ಇತ್ತಲ್ಲ, ಹಿಂಗಿತ್ತು. ಆಕಿ ಬಿದ್ದದ್ದ ಒಂದು ಉಸುಕಿನ ಗುಂಪಿತ್ತು, ಉಸುಕಿನ ಗುಂಪಿನಾಗ ಬಿದ್ದಿಳ ಆಕಿ. ಅಟ್ಟ ಒಂದು ತೆಲಿಮಠ ನೀರಿದ್ದು ಆಕಿ ಬಿದ್ಲಕರ ಪಟ್ನ ಎದ್ ನಿಂದ್ರೊಟ್ಟೆ ನೆಲ್ಲಿನ ಇತ್ತಲ್ಲಿ. ಆಕಿ ಮುನುಗ್ಲಿಲ್ಲ, ಆಕಿ ಸಾಯ್ಲಿಲ್ಲ. ಇನ್ನು ಗಮ್ಮತ್ತೈತಿ ನೋಡ್ರಿ, ಆಕಿ ಆಯ್ ಸಾಯ್ಲಿಲ್ಲ. ಹಂಗಟ್ ಹಿಂಗಟ್ ದಂಡೆ ಹಿಡಿದು ಉಸುಕಿನಾಗ ನಡ್ಕೋತ ದಂಡಿಗೆ ಬಂದ್ಲು. ಚಳಿ ಇತ್ತು, ನೆಸಿಗ್ನಾಗ 4 ಗಂಟೆ, ಮೈಯೆಲ್ಲ ತೊಯ್ದಿತ್ತು, ಸೀರೆ ತೊಯ್ದಿತ್ತು. ತಂಡಿಗೆ ನಡ್ಕೋತ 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 ತಾಯಿ ಏನ್ ಮಾಡ್ತಾಳಂದ್ರ ಒಂದು ಹನುಮಪ್ಪನ ಗುಡಿ ಇತ್ತು, ಅದೇ ಹೊಳಿ ದಂಡ್ಯಾಗ ಹೋಗಿ ಹನುಮಪ್ಪನ ಗುಡಿಯಾಗ ಹನುಮಂತನ ಮೂರ್ತಿ ಹಿಂದೆ ನಡ್ಕೋತ ಮುದುಕಿ ಮಕ್ಕೊಂಬಿಡ್ತ್ರಿ, ತಂಡಿಗೆ ಚಳಿ ತಾಳಲಾರ್ದ. ಆವತ್ತಿನ ಪ್ರಸಂಗ ಹಿಂಗಿತ್ತಲ್ಲ, ಆವತ್ತು ಆ ಊರಾಗ ಅಥವಾ ಪಕ್ಕದ ಊರಾಗ ದರೋಡೆ ಮಾಡಿರುವಂತಹ ಒಂದಿಬ್ರು 3-4 ಜನ ದರೋಡೆಕೋರರು ಅವರು ತುಡುಗು ಮಾಡ್ಕೊಂಡು ಬಂದಿರುವಂತ ಬಂಗಾರ, ಬೆಳ್ಳಿ, ನಾಣ್ಯ, ರೊಕ್ಕ, ರೂಪಾಯಿ, ವಜ್ರ, ವೈಡೂರ್ಯ ಎಲ್ಲ ಗಂಟು ಕಟ್ಕೊಂಡು ಬಂದಿದ್ರು. ಅವ್ರು ಕಟ್ಕೊಂಡು ಬಂದಿದ್ರು. 4 ಮಂದಿ ಇದ್ರಲ್ಲ, 4 ಮಂದಿ ಪಾಲ ಹಚ್ಕೋಬೇಕಂತ ಹೇಳಿ ಹನುಮಪ್ಪನ ಗುಡಿಗೆ ಹೋದ್ರು. ಹನುಮಪ್ಪನ ಗುಡಿಗೆ ಹೋಗೋದಕ್ಕ ಈ ಇಬ್ರು ಹಿಂಗ ಒಂದ್ ಭಾಗ ಮಾಡಿದ್ರು, 2 ಭಾಗ ಮಾಡಿದ್ರು, 3 ಭಾಗ ಮಾಡಿದ್ರು, 4 ಭಾಗ ಮಾಡಿದ್ರು. ಇನ್ನು ತಮ್ ತಮ್ಗೆ ಬಂದಿರುವಂತ ತಮ್ ತಮ್ಮ ಪಾಲಿನ ವಸ್ತು, ವಜ್ರ ವೈಡೂರ್ಯಗಳನ್ನ, ಬಂಗಾರ, ರೊಕ್ಕ ಎಲ್ಲ ತಮ್ ತಮ್ಮ ಚೀಲದಾಗ ತುಂಬ್ಕೊಂಡು ಹೋಗ್ಬೇಕು ಅನ್ನೋಷ್ಟ್ರೊಳಗ ಈ ಮುದುಕಿಗೆ ತಂಡಿ ಹೆಚ್ಚ ಹತ್ತಿ ನಡ್ಕೋತ ನಡ್ಕೋತ ಬಡಬಡ್ಸಾಕತ್ಲಿಕ್ಕೆ ಯವ್ವ ಯವ್ವ ಅಂತ ಹೇಳಿ ನೆಳ್ಳಕತ್ಲು ತಾಯಿ. ಯವ್ವ ಅನ್ನುವಂತಹ ನೆರಳುವಂತ ಶಬ್ದ ಏನು ಈ ತುಡುಗರ ಕಿವಿಗೆ ಬಿತ್ತಲ್ಲ, ಯಪ್ಪ ನಮ್ಮನ್ನ ಹಿಡಿಯಾಕ ಯಾರೋ ಪೊಲೀಸರು ಇಲ್ಲಿಗೆ ಬಂದು ಕುಂತಾರ, ನಾವು ಸಿಗ್ತೀವಿ ಅಂತ ಹೇಳಿ ಖಬರ್ ಹಾರಿ ಎಲ್ಲ ಬಂಗಾರ ರೊಕ್ಕ ರೂಪಾಯಿ ಅಲ್ಲೇ ಬಿಟ್ಟು ಎಲ್ಲರೂ ತಪ್ಸ್ಕೊಂಡು ಓಡಿ ಹೋಗ್ಬಿಟ್ರು, ಓಡಿ ಹೋಗ್ಬಿಟ್ರು. ಆವಾಗ ಹಗರ್ಕ ಎದ್ದು ಮುದುಕಿ ನೋಡ್ತೈತಿ, ರಾಶಿ ರಾಶಿ ಬಂಗಾರ, ನಕಲೇಸ, ಕೊಳ್ಳಾನು, ಕಿವ್ಯಾನಿ, ಬೆಂಡೋಲಿ, ಏಕ್ಸಾರ, ಬೋರ್ಮಾಳ, ನಕ್ಲೇಸ ಎಲ್ಲ ತುಂಬಿದ್ದು ಚೀಲದೊಳಗೆ. ಇಂಥ ಪ್ರಸಂಗದೊಳಗು ತಾಯಿ ಕರಳು ಅನ್ನೋದು ಭಾಳ ಇಂಪಾರ್ಟೆಂಟ್ ಇರ್ತೈತೆ ನೋಡ್ರಿ. ಅಷ್ಟು ಇಷ್ಟೆಲ್ಲ ಮಗ ಹೋಗಿ ಕೊಲ್ಬೇಕಂತ ಹೇಳಿ ತಾಯಿನ ಹೊಳ್ಯಾಗ ಹೋಗುದ್ರ ಸಹಿತ ಅದನ್ನೆಲ್ಲ ನೋಡಿದ ಮೇಲೆ ಆಕಿ ತಲೆಯಾಗ ಬಂದಿರುವಂಥದ್ದು ನೆನಪು ಯಾವ್ದಂದ್ರ ಮೊಟ್ಟ ಮೊದಲು ತನ್ನ ಮಗ. ನನ್ನ ಮಗ ಭಾಳ ಕಷ್ಟ ಪಡಕತ್ತಾನಪ್ಪ, ಇದೆಲ್ಲ ಸಂಪತ್ತು ಅವನಿಗೆ ಕೊಟ್ಟು ಬಿಡುನು ಅಂತ ವಿಚಾರ ಮಾಡ್ಲಿಕ್ಕೆ. ವಿಚಾರ ಮಾಡಿ ಎಲ್ಲ ತುಂಬ್ಕೊಂಡು ಗಂಟು ಹೊತ್ಕೊಂಡು ಹೆಗಲ ಮೇಲೆ ಹಾಕೊಂಡು ಕುಂಟ್ಕೋತ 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 ಸಂಜೆ ಆ ನಸಿಕಿನಾಗ 5 ಗಂಟೆ ಆಗಿತ್ತು. ಮನಿ ಬಾಗ್ಲ ಬಡದ್ಲಿಕ್ಕೆ. ಮನಿ ಬಾಗ್ಲ ಬಡದ್ಲು, ಬಡಿ ತಡ ಇಲ್ಲ, ಆಕಿ ಸೊಸಿ ಬಂದು ಬಾಗ್ಲ ತೆಗೆದು ಗಾಬರಿ ಆತಿದ್ ಒಮ್ಮೆ. ಯವ್ವ ದೇವ್ ಬಂದೈತೆ ಖಬರ್ ಹಾರಿ ಬಿದ್ದು ಓಡ್ಯಾಡ ಹೈತು ಮನಿಯೆಲ್ಲ. ದೇವ್ ಬಂದೈತೆ ಅದು ಖಬರ್ ಹಾರಿ ಬಿದ್ದು ಓಡಾಡ ಹತ್ಲು. ಯಾಕಂದ್ರೆ ನಾವು ಬಂದ ಒಗದ್ ಬಂದನಿ, ನಮ್ಮ ಅವನ್ ಕೊಂದ್ ಬಂದನಿ ಅಂತ ಹೇಳಿ ಮಕ್ಕೊಂಡಿದ್ದವ. ಅವಾಗ ಮನಿಯೆಲ್ಲ ಉಳ್ಳಾಡಕ್ ಹತ್ಲು, ಒಳ್ಳಾಕ್ ಹತ್ಲು. ಈಗ ಹೋಗಿ ಸಮಾಧಾನ ಮಾಡ್ತಾಳ, ಅಲ್ಲ ಸೊಸಿ ನಾ ಸತ್ತಿಲ್ಲವ, ನಿಮ್ಮ ಅತ್ತಿನ ಅದನ್ನ ನಾನು ಅಂದಾಗ ಈಕಿ ಸಿಟ್ಟು ಬಂದ್ಬಿಡ್ತು, ನನ್ನ ಗಂಡನ ಮೇಲೆ ಸಿಟ್ಟು ಬಂತು. ಅಲ್ಲ ನಿಮ್ಮ ಅವನ್ ಕೊಂದು ಬಂದನ ಸುಳ್ಳು ಹೇಳಿ ಅಲ್ಲ ನನಗೆ ಹೇಳಿ ಅವನ ಜೋಡಿ ವಾದ ಮಾಡಕ್ ಹೇಳಿದಾಗ ಈ ತಾಯಿ ಹೇಳ್ತಾಳ, ಅಲ್ಲ ಸೊಸಿ ನನ್ನ ಮಗ ಹೇಳಿದ ಕರೆ ಐತಿ, ನನ್ನನ್ನು ಹೋಗಿ ಹೊಳ್ಯಾಗ ಒಗದ್ ಬಂದ, ನಾ ಸತ್ತನೆ ತಿಳ್ಕೊಂಡು ನಾವು ಬಂದದ್ ಕರೆ ಐತ್ರಿ, ಆದ್ರ ನನ್ನ ಟೈಮ್ ಚಲೋನೋ ಸುಮಾರು ಗೊತ್ತಿಲ್ಲ, ನಾ ಒಂದು ಉಸ್ಕಿನ ದಿಬ್ಬಿ ಮೇಲೆ ಬಿದ್ನಿ, ಅಲ್ಲಿ ಸಾಯ್ಲಿಲ್ಲ, ಬದುಕು ಉಳಿದು ಬನ್ನಿ. ಹಿಂಗ ಬರೋದ್ರೊಳಗ ಒಂದು ಮುಷ್ಕಿಲ ಅಥವಾ ಯಾಕೆ ಮನಿಗೆ ಬಂದಿ ಅಂದ್ರ ಯಾಕೆ ಮನಿಗೆ ಬಂದ ಅನ್ನೋದು ನಿನಗೆ ಹೇಳ್ತಾನು. ಅಲ್ಲಿ ಏನ್ ನೀವು ಉಸುಕ್ ಮ್ಯಾಗಿಂದ ಒಗದಲ್ಲ ಒಗದಲ್ಲ ಹೊಳಿ ಒಳಗ ಒಂದಿಷ್ಟು ಹಿಂಗೆ ಮುನಿಗಿದ ಮೇಲೆ ನಾ ಎಲ್ಲಿ ಬಿದ್ನಿ ಅಂದ್ರ ನಾ ಬಿದ್ದಲ್ಲೆಲ್ಲ ಬಂಗಾರ, ಬೆಳ್ಳಿ, ಮುತ್ತು, ರತ್ನ, ಬಂಗಾರ ಕಾಯಿನ್ಗಳೆಲ್ಲ ಭಾಳ ಇದ್ದು, ಇವೆಲ್ಲ ನಕಲಿ ಸಾಲೆ ಸಿಕ್ಕವು ನನಗಂದ್ಲಕ್ಕಿ. ಆ ತೆಗೆದು ತೋರಿಸ್ತಾಳ, ಇಟ್ಟು ರಾಸ್ ಚೀಲ್ದಾಗ ತುಂಬೈತಿ ಎಲ್ಲ ಬಂಗಾರ. ಅದನ್ನ ನೋಡಿದ್ಲು. ನೋಡಿ ಕೂಡಲೇ ಈಗ ಅತ್ತಿ ಮೇಲೆ ಪ್ರೀತಿ ಹೆಚ್ಚಾಗ್ಬಿಡ್ತಲ್ಲ. ಅಯ್ಯೋ ಅತ್ತಿಯವರ ಬರ್ರಿ, ಏ ಬರ್ರಿ, ಥಂಡಿ ಭಾಳ ಐತಿ ಬರ್ರಿ ಅಂದ್ಲು. ಬಿಸಿದ kashi ಬಿಸಿ ಕಾವು ಕೊಟ್ಲು, ಸೀರೆ ತೆಗೆದು ಬೇರೆ ಸೀರೆ ಉಟ್ಕೋರೈತವ ಚಲೋ ಸೀರೆ ಕೊಟ್ಲು. ಬರ್ರಿ ಅತ್ತಿಯವರ, ನೀವು ಬಂದದ್ದು ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದಂಗ ಆತಂದ್ಲಿಕ್ಕಿ. ಏನಕತಕ ಮಹಾಲಕ್ಷ್ಮಿ ದೇವಿ ಹೋಗಿದ್ಲಿಕ್ಕಿ, ಬರ್ರಿ ಮಹಾಲಕ್ಷ್ಮಿ ಬಂದಂಗ ಆತು ಅಂತ ಹೇಳಿ ಬಂದು ಒಳಗೆ ಕರೆದ್ಲು, ಕುಂಡಿಸಿಳು. ಅಲ್ರಿ ಅತ್ತಿಯವರು, ಇದೆಲ್ಲ ಸಂಪತ್ತು ನಿಮ್ಗೆ ಹೆಂಗೆ ಬತ್ರಿ ಅಂದ ಕತಿ ಹೇಳಕ್ಕೆ. ಅಲ್ವಾ ನಿನ್ನ ಗಂಡ ನೀ ಒಗಿ ಅಂತ ಹೇಳ್ದಿ, ಹೋಗಿ ಹೊಳ್ಯಾಗ ಹೋಗದ, ಅಲ್ಲಿ ಹೊಳ್ಯಾಗ ನಾ ಬಿದ್ದ ಕೂಡಲೇ ನೆಲಕ್ಕೆ ಹೋಗಿ ಹತ್ತದ್ರೊಳಗೆ ಅಲ್ಲಿ ನೆಲದಾಗೆಲ್ಲ ಏನಿತ್ತಂದ್ರೆ ಬಂಗಾರ ಬೆಳ್ಳಿ ಇಂಥವೆಲ್ಲ ಇವಿದ್ದು. ನಾನು ವಯಸ್ಸಾಗೈತಿವಾ, ನನಗೆ ವಯಸ್ಸು ಭಾಳ ಆಗೈತಿ, ಹಂಗಾಗಿ ಭಾಳ ಹೊತ್ಕೊಂಡ್ ಬರಾಕ್ ನೀಗ್ಲಿಲ್ಲ, ನನಗೆ ಎಷ್ಟು ನೀಗೈತಿ ಅಷ್ಟ ತೊಗೊಂಬಂದನಿ, ಇನ್ನೂ ಭಾಳ ಅದಾವ ಅಲ್ಲಿ ಅಂದ್ಲಕ್ಕಿ. ನನಗೆ ಎಷ್ಟು ನೀಗ್ತೈತ್ಲ ಅಷ್ಟ ತೊಗೊಂಬಂದನಿ, ಇನ್ನೂ ಭಾಳ ಐತಲ್ಲ ಸಂಪತ್ತು ಅಂದ್ಲು. ಈಕಿಗೆ ತಲೆಯಾಕ ಕೊರ್ಯಾಕ ಐತಲ್ಲ, ಅಲ್ಲ ಇಷ್ಟೆಲ್ಲ ಬಂದೈತೆ ಅಂದ್ರೆ ಇನ್ನೂ ಐತಲ್ಲ ಅಂದಾಳ ಅಂತ ವಿಚಾರ ಮಾಡ್ಲು. ಈಕೆ ಏನು ವಿಚಾರ ಮಾಡ್ಬೇಕು ಹೇಳ್ರಿ ಸೊಸಿ?
ಏನು ವಿಚಾರ ಮಾಡ್ಬೇಕು ಹೇಳ್ರಿ? ನಮ್ಮ ಅತ್ತಿಗೆ ಒಂದು 70 ವರ್ಷ ಆಗ್ಯಾವು, ಈಕಿನ ಇಟ್ಟು ಹೊತ್ಕೊಂಡು ಬಂದಾಳ ಅಂದ್ರೆ, ಈಕಿನ ಇಟ್ಟು ಹೊತ್ಕೊಂಡು ಬಂದಾಳ ಅಂದ್ರೆ, ಆಕೆ ಅಲ್ಲ, ನೀವು ಚಿಂತೆ ಬೇರೆ ಮಾಡತ್ತೀರಿ. ಆಕೆ ಇಂಥ ವಿಚಾರ ಮಾಡ್ಲಿಲ್ಲ, ನಾನ ಇಷ್ಟು ಹೊತ್ಕೊಂಡು ಬಂದಾಳ, ನಮ್ಮ ಅತ್ತೆ ಇಷ್ಟು ಹೊತ್ಕೊಂಡು ಬಂದಾಳ ವಯಸ್ಸಾದಕ್ಕೆ ಅಂದ್ರೆ, ನಮ್ಮ ಅವ್ವಗೆ ಈಗ 55 ವಯಸ್ಸದಾವ, ಚಿಂತೆ ಮಾಡ್ಲಿಕ್ಕೆ. ನಮ್ಮ ಅವ್ಗ ಇನ್ನ 55 ವಯಸ್ಸು, ನಮ್ಮ ಅವ್ವನ ಹೋಗಿ ಬಗ್ಸುನಗಪ್ಪ ಚಿಂತೆ ಮಾಡ್ಲಿ ವಿಚಾರ ಮಾಡ್ಲಿಕ್ಕೆ. ಆಯ್ತಲ್ಲ ಪಾಯಿಂಟ್. ಆಯಿಗಳು ಸಾದಾ ಇರಲ್ಲ, ಸಸ್ಯಾರು ಹುಷಾರಿರ್. ಆಯಿಗಳು ಅತ್ತಿಗಳು ಸಾದಾ ಇರಂಗಿಲ್ಲ, ಸ್ವಸ್ಥ್ಯಾರು ಭಾಳ ಜಾಗೃತಿ ಇರಬೇಕು. ಆ ಅತ್ತಿ ಹಿಂಗೆ ವಿಚಾರ ಮಾಡ್ಕೊಂಡ್ ಬಂದಿಳಲ್ಲ, ಈಕಿಗೆ ಕರೆಕ್ಟ್ ಪಚ್ಚೇಪ್ನ್ಯಾಗ ಹಾಕ್ಬೇಕಂತ ವಿಚಾರ ಮಾಡ್ಲು. ಹಿಂಗೆ ಹೇಳಿನಂದ್ರೆ ಈಕಿ ತಾರೆ ಹೊಕ್ಕಳ ಒಂದು, ಇಲ್ಲಾಂದ್ರೆ ಅವ್ರ ಅವ್ವನಾರ ಕಳಿಸ್ತಾಳ ಒಂದು ಹತ್ತು. ಈಕಿ ತಲೆಯಾಗಿ ವಿಚಾರ ಇತ್ತು ಅತ್ತಿಗೆ. ಬಂದು ಇದು ಒಂದು ಗುಳಿಗೆ ಒಗದ್ಲು ನೋಡು, ಒಗದ್ಲು. ಈಕಿ ಸೊಸಿ ವಿಚಾರ ಮಾಡಕತ್ಲು, ಅಲ್ಲ ನಮ್ಮ ಅತ್ತಿ ಒಂದು 70 ವರ್ಷ ಆಗೈತೆ ಅಂದ್ರೆ ಆಕಿನೇ ಇಟ್ಟು ಹೊತ್ಕೊಂಡ್ ಬಂದಾಳ, ನಮ್ಮ ಅವ್ವನ ಕಳ್ಸುನ ಆಕಿ ಒಂದಿಟ ಇನ್ನ ಗಾಂವ್ ಅದಾಳ, ಆಕಿ ಗಾಂವಂಗೆ ಹೊತ್ಕೊಂಡ್ ಬರ್ತಾಳೆ ವಿಚಾರ ಮಾಡ್ಲು. ಫೋನ್ ಹಚ್ಚಿ ಅವ್ರ ಅವ್ವನ ಕರೆಸಿ, ಫೋನ್ ಹಚ್ಚಿ ಅವ್ರ ಅವ್ವನ ಕರೆಸ್ತಾಳ, ಕರೆಸಿ ಮುಂದೆ ಕುಂಡ್ರಸ್ತಾಳ, ಅವನ ಗಂಡನೂ ಕರಿತಾಳ. ನೋಡ್ರಿ, ಮೊನ್ನೆ ನಿಮ್ಮ ಅವ್ವನ ಹೆಂಗೆ ಹೋಗಿ ಹೊತ್ಕೊಂಡು ಹೋಗಿ ಹೊಳ್ಯಾಗ ಹೋಗೋದು ಬಂದ್ರಿ, ನಿಮ್ಮ ಅವ್ವನ ಹೆಂಗೆ ಹೊಳ್ಯಾಗ ಹೋಗಿ ಹೊತ್ಕೊಂಡು ಹೋಗೋದು ಬಂದ್ರಿ, ಹಂಗ ಇನ್ನು ನಾಳೆ ನಮ್ಮ ಅವ್ವನ ಹೋಗಿರಂದ್ಲಿಕ್ಕೆ, ನಮ್ಮ ಅವ್ವನ ಹೋಗಿ ಒಗದು ಬರ್ರಿ, ನಮ್ಮ ಅವ್ವನ ಒಗದು ಬರ್ರಿ ಅಂದಾಗ ಇವುಗಳು ಚಿಂತೆ ಇತ್ತು. ಮತ್ತು ಹ್ಞೂ ಅಂದಿ, ಮತ್ತೆ ಮಾತು ಕೇಳವ ಇದ್ದ. ಇಷ್ಟು ಆ ತಾಯಿನ ಇಷ್ಟೆಲ್ಲ ಕಷ್ಟ ಕೊಟ್ಟು ಅಂಥವ್ರ ತಾಯಿ ಇಂಥದ್ದೊಂದು ಚಿಂತನೆ ಮಾಡಿ ಈ ವಿಚಾರ ಸೊಸೆಗೆ ಹೇಳಿದಾಗ ಸ್ವತಃ ತನ್ನ ತಾಯಿಯನ್ನು ಕೂಡ ಹೋಗಿ ಹೊಳ್ಯಾಗ ಹೋಗಿ ಹಚ್ಚಲು. ಇವ್ ಗಂಡ ಆಕಿನ ಅವ್ರ ತಾಯಿನ ಹೆಂಗೆ ಒಯ್ದಿದ್ದು ಹಂಗೆ ತಲೆ ಮೇಲೆ ಹೊತ್ಕೊಂಡು ಹೋಗಿ ನಟ್ ನಡು ನೀರಾಗ ಈಕೆ ಏನಂದ್ಲ, ಹೆಂಡತಿ ಅವ್ವ ಅತ್ತಿ, ಇವಂಗ ಅತ್ತಿ, ಇವಂಗ ಅತ್ತಿ ಏನು ಅನ್ಬೇಕು ಗೊತ್ರ, ತಮ್ಮ ಅಳಿಯ ನಿಮ್ಮ ಅವ್ವನ ಎಲ್ಲಿ ಒಗ್ದಿದ್ಲ ಅದಕ್ಕಿಂತ ಒಂದಿಟ್ಟು ಗುಮ್ಮಿಗೆ ಹೋಗಂದ್ಲಿಕ್ಕಿ. ಯಾಕಂದ್ರೆ ಹೆಚ್ಚು ಸಿಗ್ತೈತಿ ಮತ್ತೊಂದಿಷ್ಟ. ಕರೆಕ್ಟ್ ನಿಮ್ಮ ಅವ್ವನ ಎಲ್ಲಿ ಒಗ್ದಿದ್ಲ ಅದಕ್ಕಿಂತ ಒಂದಿಟ್ಟು ಹೆಚ್ಚು ಹೋಗಿ ಅಂದ್ಲ. ಹೋಗಿ ಧಡಮ್ ಮತ್ತು ಒಗೆದು ಬಿಟ್ಟ. ಜೈ ಮಂಗಲಂ ಜೈ ನಮ ಪಾರ್ವತಿ ಆಯ್ತು ಮ್ಯಾಲ ಆಯ್ತು. ಈಕೆ ಸೊಸಿ ಅವ್ರವ್ವ ಅವ್ರ ಮಗಳು, ನಮ್ಮವ್ವ ಈಗ ಬರ್ತಾಳ ಆಗ ಬರ್ತಾಳ, ಈಗ ಬರ್ತಾಳ ಆಗ ಬರ್ತಾಳ. ಹಾದಿ ನೋಡಿ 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 3 ದಿವಸ ಹಾದಿ ನೋಡ್ಲು. 3 ದಿವಸ ಆದ್ಮೇಲೆ ಹೆಣ ಎದ್ದು ಹೊಳ್ಯಾಗ ತೇಲಾಡಕತ್ತಿತ್ತು. ಇಂಥ ಸಂಸ್ಕಾರ ನಮ್ಮ ಮಕ್ಕಳಿಗೆ ಬೇಡ, ಇಂಥ ಸಂಸ್ಕಾರ ನಮ್ಮ ಮಕ್ಕಳಿಗೆ ಬೇಡ ಅನ್ನುವಂಥದ್ದು ನಾವು ತಿಳ್ಕೊಳ್ಬೇಕು.